ಕನಕ ಭವನದಲ್ಲಿ ಹೊಸಕೋಟೆ ತಾಲೂಕು ಕುರುಬರ ಸಂಘ ಹಾಗೂ ಹೊಸಕೋಟೆ ತಾಲೂಕು ಹಾಲುಮತ ಮಹಾಸಭಾ ಮತ್ತು ಇತರೆ ಹೊಸಕೋಟೆ ತಾಲೂಕು ನೌಕರ ಸಂಘದ ವತಿಯಿಂದ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀರಿ. ಈ ಸಭೆ ಅಧ್ಯಕ್ಷತೆಯನ್ನ ಮಾಜಿ ನಮ್ಮ ಸಮಾಜದ ಹಿರಿಯ ಮುಖಂಡರು, ಮಾಜಿ ಸಂಘದ ಅಧ್ಯಕ್ಷರು ಆದಂತ ಸೀನಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ಹಾಲುಮತ ಮಹಾಸಭಾದ ಅಧ್ಯಕ್ಷರಾದಂತ ನಾರಾಯಣ ಸ್ವಾಮಿ ಅವರು ಮತ್ತು ನೌಕರ ಸಂಘದ ಅಧ್ಯಕ್ಷರಾದಂತ ಹುಲ್ಲೂರಪ್ಪ ಅವರು ಮತ್ತೆ ಕನಕ ಸೊಸೈಟಿ ಅಧ್ಯಕ್ಷರಾದಂತ ಮುನ್ರಾಜಣ್ಣವರ ನೇತೃತ್ವದಲ್ಲಿ ಇವತ್ತು ಒಂದು ಕನಕ ಜಯಂತಿ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಮಾಡಿದ್ದೀರಿ. 8ನೇ ತಾರೀಕು, ನವೆಂಬರ್ 8ನೇ ತಾರೀಕು ತಾಲೂಕು ಕಚೇರಿ ಮುಂದ್ಗಡೆ ಕನಕ ಜಯಂತಿ ಮತ್ತು ಕನಕದಾಸರ ಕಂಚಿನ ಪ್ರತಿಮೆ ಅನಾವರಣ ಸಮಾರಂಭ ಇರೋದ್ರಿಂದ ಈ ಸಮಾರಂಭದ ಬಗ್ಗೆ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ, ಆ ಒಂದು ಸಮಾರಂಭದಲ್ಲಿ ಶಾಸಕರಾದಂತ ಶರತ್ ಬಚ್ಚೇಗೌಡರು ಆ ಪ್ರತಿಮೆಯನ್ನ ಉದ್ಘಾಟನೆ ಮಾಡ್ತಾರೆ. ಇನ್ನೂ ಒಂದು ಪೂರ್ವಭಾವಿ ಸಭೆ ಮಾಡ್ತೀರಿ. ಮುಖ್ಯಮಂತ್ರಿಗಳು ಸಾಧ್ಯವಾದರೆ ಸಿದ್ದರಾಮಯ್ಯನವ್ರನ್ನು ಕರೆಸಬೇಕು ಅನ್ನುವಂತ ಒಂದು ಸಲಹೆಗಳು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ, ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದ ಕಾರ್ಯಕ್ರಮ ಅಲ್ಲ, ಸರ್ಕಾರಿ ಕಾರ್ಯಕ್ರಮ, ಸರ್ಕಾರಿ ಪ್ರೋಟೋಕಾಲ್ ಪ್ರಕಾರವಾಗಿ ಕಾರ್ಯಕ್ರಮ ನಡೀತದೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಮಾಜದ ಮುಖಂಡರು, ಇತರೆ ಎಲ್ಲ ಸಮಾಜಗಳ ಮುಖಂಡರುಗಳು ಬಂದು ಭಾಗವಹಿಸಬೇಕು. ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಸಮಾಜದ ಮುಖಂಡರು ಮತ್ತು ಇತರೆ ಸಮಾಜದ ಎಲ್ಲ ಗೌರವಾನ್ವಿತ ಮುಖಂಡರಲ್ಲಿ ನಾನು ಈ ದಿನ ಮನವಿ ಮಾಡ್ತಾ ಇದ್ದೀನಿ.
ತಾಲೂಕಿನ ಕುರುಬ ಸಮಾಜದ ಕನಕದಾಸರ ಜಯಂತ್ಯೋತ್ಸವ 8ನೇ ನವೆಂಬರ್ ಇರೋದ್ರಿಂದ ಇವತ್ತು ಹೊಸಕೋಟೆ ತಾಲೂಕು ಕುರುಬರ ಸಂಘದ ಇವತ್ತು ನಾವು ಪೂರ್ವಭಾವಿ ಸಭೆ ಸೇರಿ ಇವತ್ತು ತಾಲೂಕು ಕುರುಬರ ಸಂಘದ ಹಾಲುಮತ ಮಹಾಸಭೆಯ ಅಧ್ಯಕ್ಷ ನಾರಾಯಣ ಸ್ವಾಮಿಗಳು ಹಾಗೂ ಹೊಸಕೋಟೆ ತಾಲೂಕಿನ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಹುಲ್ಲೂರಪ್ಪನವರು ಹಾಗೂ ಗನ್ಮ್ಯಾನ್ ಮುನ್ರಾಜ್ ಅವರು ಮತ್ತು ಇತರೆ ಮುಖಂಡರುಗಳೆಲ್ಲ ಸೇರಿ ಇವತ್ತು ಇಲ್ಲಿ ಒಂದು ಸಭೆ ಮಾಡಿದ್ರಿ. ಸಭೆನಾಗೆಲ್ಲ ಒಮ್ಮತದಿಂದ ಹೊಸಕೋಟೆ ತಾಲೂಕಿನ ತಾಲೂಕು ಆಫೀಸಿನ ಮುಂಭಾಗದಲ್ಲಿ ಕನಕದಾಸರ ಸ್ಟ್ಯಾಚನ್ನು ಉದ್ಘಾಟನೆ ಮಾಡೋದ್ರ ಬಗ್ಗೆ ಸರ್ವಾನುಮತದಿಂದ ತೀರ್ಮಾನ ಮಾಡಿ, ಎಲ್ಲ ತಾಲೂಕಿನ ಎಲ್ಲ ಕುಲಬಾಂಧವರಿಗೆ ವಿಷಯ ಮುಟ್ಟಿಸಿ, ತಾಲೂಕಿನ ಎಲ್ಲ ಸಂಘಟನೆ ಮಾಡಿ, ಎಲ್ಲ ಜನ ಅಲ್ಲಿ ಬಂದು ಅವತ್ತು ಆ ಕಾರ್ಯಕ್ರಮವನ್ನ ಶಾಸಕರ ನೇತೃತ್ವದಲ್ಲಿ ಮತ್ತು MLC ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಬೇಕಂತ ತೀರ್ಮಾನ ಮಾಡಿ ಅವತ್ತು ಉದ್ಘಾಟನೆ ಮಾಡಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು, ಇತರೆ ಸಮಾಜದ ಎಲ್ಲಾ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿದೆ ಇದು ಸಂಘದ ಮುಖಾಂತರ ನಾವು ಅವ್ರನ್ನ ಕೇಳ್ಕೊಂತೇವೆ. ಜೈ ಹಿಂದ್.
ನಮ್ಮ ಕುರುಬ ಸಮಾಜದ ಹೊಸಕೋಟೆ ತಾಲೂಕಿನ ಎಲ್ಲ ನಮ್ಮ ಕುರುಬ ಸಮಾಜದ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಅದೇ ರೀತಿ ಎಲ್ಲ ನಮ್ಮ ಹೊಸಕೋಟೆ ತಾಲೂಕಿನ ಇತರ ಸಮಾಜದ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ತಿಳಿಸುತ್ತಾ, ಏನು ಇವತ್ತು ದಾಸಶ್ರೇಷ್ಠ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವ ಮತ್ತು ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಕಂಚಿನ ಪ್ರತಿಭೆ ಅನಾವರಣ ಇರೋದ್ರಿಂದ ತಾವು ನಾನು ಈ ದೂರದರ್ಶನ ಮೂಲಕವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳಿ ಅಂದ್ರೆ, 8ನೇ ತಾರೀಕು ನವೆಂಬರ್ 2025 ಶನಿವಾರ ತಾವೆಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ಕುರುಬ ಸಮಾಜ ಬಂಧುಗಳು ಹಾಗೂ ಎಲ್ಲ ಸಮಾಜದ ಇತರ ಸಮಾಜದ ಮುಖಂಡರುಗಳು, ಏನು ಹಿಂದುಳಿದ ಸಮಾಜ, ಸವಿತಾ ಸಮಾಜ ಆಗ್ಬೋದು, ಮಡಿವಾಳ ಸಮಾಜ ಆಗ್ಬೋದು, ಅಥವಾ ಬೆಸ್ತರ ಸಮಾಜ ಆಗ್ಬೋದು, ಆಮೇಲೆ ಒಕ್ಕಲಿಗರ ಸಮಾಜ, ಇತರ ಸಮಾಜದ ಎಲ್ಲ ಮುಖಂಡರುಗಳು ಈ ಸಮಾಜಕ್ಕೆ ಬಂದು ಈ ಒಂದು ಕನಕದಾಸರ ಜಯಂತ್ಯೋತ್ಸವ ಹಾಗೂ ಕನಕದಾಸರ ಪುತ್ಥಳಿಕೆ ಅನಾವರಣವನ್ನು ಬಂದು ತಾವೆಲ್ಲ ಎಲ್ಲ ಸಮಾಜ ಮುಖಂಡರುಗಳು ಯಶಸ್ವಿಗೊಳಿಸಬೇಕೆಂದು ಈ ಹೊಸಕೋಟೆ ತಾಲೂಕಿನ ಕುರುಬ ಸಮಾಜ ಪರವಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಭಕ್ತ ಕನಕದಾಸ.
ದಿನಾಂಕ 8-11-2025ರ ಶನಿವಾರದಂದು ದಾಸರಲ್ಲಿ ಶ್ರೇಷ್ಠ ದಾಸರು ಯಾರಾದಿದ್ರೆ ಕನಕದಾಸರು ಅಂತ ಜಯಂತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥ ಆ ಸಂದರ್ಭಕ್ಕೆ ನಮ್ಮ ಗೌರವಾನ್ವಿತ ಶಾಸಕರಾದ ಶರತ್ ಕುಮಾರ್ ಬಚ್ಚೇಗೌಡರ ನೇತೃತ್ವದಲ್ಲಿ ಈಗಾಗಲೇ ಶಂಕುಸ್ಥಾಪನೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಶಿಲಾನ್ಯಾಸ ಮಾಡುವ ಕಾರ್ಯಕ್ರಮ, ಕಂಚಿನ ಪ್ರತಿಮೆಯನ್ನು ಅನಾವರಣ ಮಾಡುವ ಕಾರ್ಯಕ್ರಮಕ್ಕೆ ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ನಮ್ಮ ಸಮಾಜದ ಮುಖಂಡರು, ಇತರೆ ಸಮಾಜದ ಎಲ್ಲ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಅದ್ದೂರಿಯಾಗಿ ಮಾಡುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ತಾವು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಹೊಸಕೋಟೆ ತಾಲೂಕು ಹಾಲುಮತ ಸಭಾದ ಅಧ್ಯಕ್ಷರಾದಂಥ ಅಪ್ಸಂದ್ರ ನಾರಾಯಣಸ್ವಾಮಿ ಆದ ನಾನು ತಮ್ಮಲ್ಲಿ ಕೋರುತ್ತೇನೆ.
ನಮ್ಮ ಕುರುಬಳ್ಳಿ ಮುನ್ರಾಜ್ ಮಾತಾಡಲಿ.
8-11-2025ರಂದು ದಾಸಶ್ರೇಷ್ಠ ಕನಕದಾಸರ ಜಯಂತಿ ಇರೋದ್ರಿಂದ ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಮುಂದೆ ನಮ್ಮ ಏನು ಕನಕದಾಸರ ಪುತ್ಥಳಿ ಅನಾವರಣ ಮತ್ತು ಕನಕದಾಸರ ಜಯಂತ್ಯೋತ್ಸವ. ಪುತ್ಥಳಿ ಇದುವರೆಗೂ ಅಲ್ಲಿ ಇರಲಿಲ್ಲ. ಈಗ ಪುತ್ಥಳಿ ಅನಾವರಣ ಮಾಡೋದಕ್ಕಾಗಿ ನಮ್ಮ ಹೊಸಕೋಟೆ ತಾಲೂಕು ಮಟ್ಟದಲ್ಲಿ ಯಾವ ಯಾವ ಜಾತಿ ಜನಾಂಗದ ಸಂಘ ಸಂಸ್ಥೆಗಳಿದ್ದಾರೋ ಆ ಮುಖಂಡರುಗಳೆಲ್ಲರೂ ನಮ್ಮ ತಾಲೂಕಿನ ಎಲ್ಲ ಜಾತಿ ಜನಾಂಗದವರು ಕೂಡ ಬಂದು ಆ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕಂತ ವಿನಂತಿ. ಮತ್ತು ಇದು ಸರ್ಕಾರಿ ಕಾರ್ಯಕ್ರಮ ಇರೋದ್ರಿಂದ ಏನು ಸರ್ಕಾರದ ಪ್ರೋಟೋಕಾಲ್ ಪ್ರಕಾರವಾಗಿ ಏನಿದೆಯೋ ಅದನ್ನ ತಹಸೀಲ್ದಾರ್ ಮುಖಾಂತರ, MLA ಮುಖಾಂತರ ಮತ್ತು MLCಗಳು ಕೂಡ ಅವರೂ ಸಹ ಬಂದು ಈ ಕಾರ್ಯಕ್ರಮನ ಭಾಗಿಯಾಗಿ ಯಶಸ್ವಿಗೊಳಿಸ್ಬೇಕಂತಂದ್ಬಿಟ್ಟು ನನ್ನ ಈ ಒಂದು ಏನು ನಾವು ಹೊಸಕೋಟೆ ತಾಲೂಕು ಕುರುಬರ ಸಂಘದ ಡೈರೆಕ್ಟ್ರು ಮತ್ತು ನೌಕರ ಸಂಘದ ಅಧ್ಯಕ್ಷರಾಗಿ ನಾನು ಈ ಒಂದು ಮನವಿ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಹುಲ್ಲೂರಪ್ಪ.
ನಾನು ಕುರುಬರಳ್ಳಿ ಮುನಿರಾಜು ಅಂತೇಳಿ, ಕನಕ ಸಮೃದ್ಧಿ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ. ಇವತ್ತು ಕನಕದಾಸ ನಾಳೆ ಏನು 8ನೇ ತಾರೀಕು, ನವೆಂಬರ್ 8ನೇ ತಾರೀಕು ಕನಕದಾಸರ ಜಯಂತಿ ಒಂದು ಆಚರಣೆ ಮಾಡುವ ವಿಷಯವಾಗಿ ಪೂರ್ವಭಾವಿ ಸಭೆ ಸೇರಿದ್ವಿ. ನಮ್ಮ ಕನಕ ಚೌಟ್ರಿನಲ್ಲಿ ಇವತ್ತು ನಮ್ಮ ಸೀನಣ್ಣವರ ಅಧ್ಯಕ್ಷತೆಯಲ್ಲಿ ಸೇರಿದ್ವಿ. ಇವತ್ತು ಏನು ತೀರ್ಮಾನ ಅಂತಂದರೆ, ನಮ್ಮದೆಲ್ಲ ಮೂರು ಸಂಘಗಳು, ಕುರುಬರ ಸಂಘ ಮತ್ತು ನಮ್ಮ ಹಾಲುಮತ ಮಹಾಸಭಾ ಆ ಸಂಘ, ನೌಕರರ ಸಂಘ, ಮೂರು ಸಂಘಗಳು ಸೇರಿ ಒಮ್ಮತದಿಂದ ನಾವೆಲ್ಲರೂ ಆ ಜಯಂತ್ಯೋತ್ಸವನ ನಮ್ಮ ಶಾಸಕರಾದಂಥ ಶರತ್ ಕುಮಾರ್ ಬಚ್ಚೇಗೌಡರ ನೇತೃತ್ವದಲ್ಲಿ ನಾವು ಯಶಸ್ವಿಯಾಗಿ ಮಾಡಬೇಕು. ಮತ್ತೆ ಎಲ್ಲರೂ ಯಾವುದೇ ಪಾರ್ಟಿ ಪಕ್ಷ ಇಲ್ದಿರ ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಹೇಳ್ಬಿಟ್ಟು ನಮ್ಮ ತಾಲೂಕಿನ ಎಲ್ಲ ನಮ್ಮ ಜನಾಂಗದ ಕುಲಬಾಂಧವರಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಚೆನ್ನಾಗಿ ಮೇಲೆ ಗಂಟೆ ಹೊಡಿ ಫೋಟೋ.
ಅಣ್ಣ, ಇಲ್ಲಿ ನೋಡಿ.